ಒಕ್ಕಲಿಗ ಉದ್ಯಮಿಗಳನ್ನು ಪ್ರೋತ್ಸಾಹಿಸುವಂತಹ ಸಲುವಾಗಿ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ 2025 ಸಮಾವೇಶವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಸಲಾಗ್ತಾ ಇದೆ. ಇನ್ನು ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ನಲ್ಲಿ ಮಾತನಾಡಿದಂತಹ ಎಕ್ಸ್ಪೋ ಅಧ್ಯಕ್ಷ ನಂದೀಶ್ ಅವರು, ಜನವರಿ 3, 4, 5ನೇ ತಾರೀಕು ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ವಿವಿಧ ಕ್ಷೇತ್ರದ ಒಕ್ಕಲಿಗ ಉದ್ಯಮಗಳನ್ನು ಒಂದೆಡೆ ತರಲಿದೆ. ಜೊತೆಗೆ ಉದ್ಯಮಿಗಳ ನಡುವೆ ಪರಸ್ಪರ ಸಂಪರ್ಕ ಕಲ್ಪಿಸಿ ಉದ್ಯಮ ಬೆಳೆಸೋದಕ್ಕೆ FC next app launch ಮಾಡಲಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಇದೇ ವೇಳೆ ಮಾತನಾಡಿದಂತಹ ಮಹಿಳಾ ಉದ್ಯಮಿ ಮಂಜುಳಾ ಅವರು ಕೂಡ, ಒಕ್ಕಲಿಗ ಸಮುದಾಯದ ಮಹಿಳಾ ಉದ್ಯಮಿಗಳು ಎಕ್ಸ್ಪೋದಲ್ಲಿ ಪಾಲ್ಗೊಂಡು ಯಶಸ್ವಿ ಉದ್ಯಮಿಗಳಾಗೋದಕ್ಕೆ ಮಾರ್ಗದರ್ಶನ ನೀಡಲು ಯಶಸ್ವಿ ಮಹಿಳಾ ಉದ್ಯಮಿಗಳು ಸೆಮಿನಾರ್ ಮೂಲಕ ಮಾರ್ಗದರ್ಶನ ನೀಡ್ತಾರೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಎಕ್ಸ್ಪೋದಲ್ಲಿ ಭಾಗವಹಿಸೋದಕ್ಕೆ ಉಚಿತ ಪ್ರವೇಶ ನೀಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಉದ್ಯಮಿಗಳು ಭಾಗಿಯಾಗುವಂತಹ ನಿರೀಕ್ಷೆ ಇದೆ.
ನಾನು ನಿಮ್ಗೆ ಅಲ್ಲೊಂದು ಸೆಂಟೆನ್ಸ್ ಹೇಳ್ತಾ ಇದ್ದೆ, ಮಹಿಳಾ ಸಬಲೀಕರಣ ಅಥವಾ ಅವರ ಪ್ರಗತಿ ಎಷ್ಟು ಮಟ್ಟಿಗಿದೆ ಅನ್ನೋದ್ರ ಮೇಲೆ ಒಂದು ಸಮುದಾಯದ ಪ್ರಗತಿನ ಅಳಿತೇನೆ ಅಂತ ನಮ್ಮ ಅಂಬೇಡ್ಕರ್ ಅವರು ಒಂದು ಹೇಳಿಕೆ ನೀಡಿರ್ತಾರೆ. ಆ ಹೇಳಿಕೆ ಪ್ರಕಾರ ಈಗ ಆಲ್ರೆಡಿ ನಮ್ಮಲ್ಲಿ ತುಂಬ ಹೆಣ್ಮಕ್ಳು ತುಂಬ ಸಾಧನೆ ಮಾಡಿದ್ದಾರೆ, ಎಲ್ಲ ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಮಾಡಿದ್ದಾರೆ. ಅದರಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ನಾನು ಆ ರೀತಿ ಆಗಬೇಕು ಅನ್ನೋ ತುಂಬ ಕನಸುಗಳಿದೆ. ಅದಕ್ಕೇನು, ಓ ನಾನು ಅಲ್ಲಿ ಹೋಗಿ ರೀಚ್ ಆಗೋಕ್ಕೆ ತುಂಬ ಕಷ್ಟ, ಮೇ ಬಿ ಅವ್ರ ಹತ್ರ ದುಡ್ಡಿತ್ತು, ನನ್ನ ಹತ್ರ ದುಡ್ಡಿಲ್ಲ, ಸಾಧ್ಯ ಆಗ್ತಾ ಇಲ್ಲ ಅಂತ. ಸೊ ನಾವಿಲ್ಲಿ ಏನು ಒಂದು ಮಹಿಳಾ ಉದ್ಯಮಿಗಳ ಒಂದು ಸಭೆಯಲ್ಲಿ ನಡೆಸ್ತಾ ಇದ್ದೀವಿ, ಆ ಒಂದು ಸಭೆಯಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಅಚೀವ್ ಮಾಡಿರುವಂಥ ಉದ್ಯಮಿಗಳು ಅಲ್ಲಿರ್ತಾರೆ. ಅವರು ತಮ್ಮ ಸ್ಕ್ರ್ಯಾಚಿಂದ ಹೇಗೆ ತಾವು ಮೇಲ್ ಬಂದರು, ಮತ್ತು ಅವರಿಗೆ ಫಂಡ್ಸ್ನ ಹೇಗೆ ಆರ್ಗನೈಸ್ ಮಾಡಿಕೊಂಡ್ರು, ಆ ಫಂಡ್ಸ್ನ ಹೇಗೆ ತಗೋಬೋದು, ಈಗ ನಾರಿ ಶಕ್ತಿ ಬ್ರಾಂಚ್ ಇರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾವು ಅಲ್ಲಿ ಕೊಡ್ತಾ ಇದ್ದೀವಿ ಅವರಿಗೆ. ಸೊ ಹಾಗಾಗಿ ಅವ್ರು ಬಂದು ಆ ಒಂದು ಸೆಷನ್ನ ಅಟೆಂಡ್ ಮಾಡಿದಾಗ ಪ್ರತಿಯೊಂದು ಅವ್ರು ಕೇಳೋ ಒಂದು ಚಿಕ್ಕ ಚಿಕ್ಕ ಪ್ರಶ್ನೆಗಳಿಗೂ ಉತ್ತರನ ನಾವು ಅಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ. 4ನೇ ತಾರೀಕು 2ರಿಂದ 3:30 ನಮ್ಮ ಚೇರ್ಪರ್ಸನ್ ಶ್ರುತಿ ಚೇತನ್ ಅವರು ಇರ್ತಾರೆ, ಮತ್ತು ನಮ್ಮ ಪ್ರೆಸಿಡೆಂಟ್ ಶಿಲ್ಪಾ ಗೌಡ ಅವರು ಇರ್ತಾರೆ, ಮತ್ತು ಪ್ಯಾನಲಿಸ್ಟ್ ಯಾರು ಅಂತ ಇವಾಗಲೇ ಹೇಳೋದಕ್ಕಿಂತ ಅವರೆಲ್ಲರೂ ಅಲ್ಲಿ ಬಂದು ನೋಡಿದ್ರೇ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀವಿ. ಖಂಡಿತವಾಗ್ಲೂ 100% ಫ್ರೀ ಎಂಟ್ರಿ, ಯಾರು ಬೇಕಾದರೂ ಬರ್ಬೋದು. ಉದ್ಯಮಿಗಳು ಇರೋರು, ನಾನು ಈಗ ಉದ್ಯಮ ಮಾಡ್ತಾ ಇದ್ದೀನಿ ಅನ್ನೋರ ಜೊತೆಗೆ ಉದ್ಯಮ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋರು ಕೂಡ ಅಲ್ಲಿ ಬರ್ಬೋದು.
ಇಲ್ಲಿ ಮುಖ್ಯವಾದ ಉದ್ದೇಶ ಒಂದು ಒಟ್ಟುಗೂಡೋದು, ನೆಟ್ವರ್ಕಿಂಗ್ ಮಾಡೋದು, ಕೊಲ್ಯಾಬ್ರೇಷನ್ ಮಾಡೋದು, ಪರಸ್ಪರ ಭಾಳ ಬಿಸ್ನೆಸ್ನ ಗ್ರೋತ್ನ ಭಾಳ ಕಮ್ಮಿ ಖರ್ಚಿನಲ್ಲಿ ಸೇಲ್ಸ್ ಪರ್ಸನ್ ಇಲ್ದಂಗೆ ನಾನು ಇನ್ನೊಬ್ರಿಗೆ ಸೇಲ್ಸ್ ಮಾಡೋದು, ಅವ್ರು ನನಗೆ ಸೇಲ್ಸ್ ಮಾಡೋದು, ಈ ರೀತಿ ಒಂದು 3-4 ಲಕ್ಷ ಬಿಸ್ನೆಸ್ ಇರೋದನ್ನ 15 ಲಕ್ಷಕ್ಕೆ ಟರ್ನ್ ಓವರ್ನ ಇಂಪ್ರೂವ್ ಮಾಡೋದು, ಅವ್ರಿಗೊಂದು ಮೋಟಿವೇಶನ್ ಕೊಡೋದು. ಉದ್ಯಮಿ ಆಗದೇ ಒಂದು ಕಷ್ಟದ ಕೆಲಸ. ಆ ಕೆಲಸದಲ್ಲಿ ಯಾರೂ ಹಿಂದೆ ಇಲ್ಲ, ಯಾರೂ ಪ್ರೋತ್ಸಾಹಿಸಲ್ಲ, ನಾವು ಹಿಂದೆ ಇದ್ದೀವಿ, ನಿಮ್ಮ ಮುಂದೆ ಹೋಗಿ ಮಾಡಿ, ಯಾವುದೇ ಥರ ಸಮಸ್ಯೆ ಬಂದರೂ ನಾವು ನಿಮ್ಮ ಜೊತೆ ಇರ್ತೀವಿ. ಅದು ಮೂಲ ಉದ್ದೇಶ. FC next app ಅಂತ ಒಂದು ಆ್ಯಪ್ ಮಾಡಿದ್ದೀವಿ. ಅದರಲ್ಲಿ ನಾನು ಆಗಲೇ ಹೇಳ್ದಂತೆ 1 ಲಕ್ಷ ವ್ಯಾಪಾರಿಗಳನ್ನ ಒಂದು ವರ್ಷದಲ್ಲಿ ಇದಕ್ಕೆ ಆನ್ಬೋರ್ಡ್ ಮಾಡ್ತೀವಿ, 10 ಲಕ್ಷ ಗ್ರಾಹಕರನ್ನ ಮಾಡ್ತೀವಿ.
ಅದರ ನೆಕ್ಸ್ಟ್ ವರ್ಷ 3 ಲಕ್ಷ ಜನ ಉದ್ಯಮಿಗಳನ್ನ ಹಾಕ್ತೀವಿ, 20 ಲಕ್ಷ ಗ್ರಾಹಕರನ್ನ ಹಾಕ್ತೀವಿ. ಅದು ನೆಕ್ಸ್ಟು 7 ಲಕ್ಷ ಜನ, ನಮ್ಮಲ್ಲಿ ಅಂದಾಜು ಪಟ್ಟಿ 7ರಿಂದ 8 ಲಕ್ಷ ಜನ ನಮ್ಮ ಉದ್ಯಮಿ ಅಂತ ಇದ್ದಾರೆ, ಮತ್ತು 30 ಲಕ್ಷ ಗ್ರಾಹಕರನ್ನ ಹಾಕ್ತೀವಿ. ಈ ರೀತಿ ಸಂಪರ್ಕನ ನಾವು ಆಟೋಮೆಟಿಕ್ ಮಾಡಿದ್ವಿ. ನಮ್ಮನ್ನು ಬಂದು ಕೇಳೋಂಗಿಲ್ಲ, ಸರ್ ಅವ್ರ ನಂಬರ್ ಕೊಡಿ, ಇವ್ರ ನಂಬರ್ ಕೊಡಿ ಅನ್ನೋದು. ಅದರೊಳಗಡೆನೆ ನೀವೇ ಹೋಗಿ ಹುಡುಕಿ ಅದನ್ನು ಪ್ರೆಸ್ ಮಾಡಿ ಬಟನ್ ಹಾಕಿದ್ರೆ ನಿಮಗೆ ಅವ್ರ ಮಾರ್ಕೆಟಿಂಗ್ ಪ್ಲೇಸಲ್ಲಿ ಸರ್ಚ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.